ರಾಜ್ಯದಲ್ಲಿ ಮಧ್ಯಂತರ ಚುನಾವಣೆ ನಡೆಯೋದು ಗ್ಯಾರಂಟಿ, ಯಾವುದೇ ಅನುಮಾನ ಬೇಡ. ನಿಮಗೆ ಪ್ರಶ್ನೆಗಳು ಬರ್ಬೋದು, ಯಾವ ಕಾರಣಕ್ಕಾಗಿ ಮಧ್ಯಂತರ ಚುನಾವಣೆ ಬರುತ್ತೆ? ಇವ್ರಿಗೆ ನೂರ ಮೂವತ್ತಾರು ಶಾಸಕರ ಬೆಂಬಲ ಇದೆಯಲ್ಲ, ಅಷ್ಟು ಸುಲಭನ? ಹೇಗೆ ಸಾಧ್ಯ? ಯಾರು ಈ ಸರ್ಕಾರ ಬೀಳಿಸ್ತಾರೆ? ಹೇಗೆ ಬಂದ್ರೆ ಯಾವಾಗ ಬರುತ್ತೆ ಎಲೆಕ್ಷನ್ನು? ಹತ್ತಾರು ಪ್ರಶ್ನೆಗಳು ಕಾಡೋದು ಸಹಜ. ಆದರೆ ನೋಡಿ, ನಾನು ನಿಮಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಮತ್ತೆ ಸುಮ್ಮನೆ ಹೇಳ್ತಾ ಇಲ್ಲ. ಈಗ ಏನೆಲ್ಲ ನಡೀತಾ ಇದೆಯಲ್ಲ, ಅದರ ಹಿನ್ನೆಲೆಯಲ್ಲಿ ನಡೆದಿರುವಂತ ಮಾಸ್ಟರ್ ಪ್ಲಾನ್, ಅದನ್ನ ಮುಂದಿಟ್ಟು ಸಾಕ್ಷ್ಯಗಳನ್ನ ನಿಮ್ಮ ಎದುರಿಟ್ಟು ಸ್ಪಷ್ಟವಾಗಿ ಹೇಳ್ತೀನಿ, ಮಧ್ಯಂತರ ಚುನಾವಣೆ ಯಾಕೆ ಬರುತ್ತೆ, ಹ್ಯಾಗ್ ಬರುತ್ತೆ, ಯಾವಾಗ ಬರುತ್ತೆ, ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು VeerendraUppunda. ನೋಡಿ, ಸಹಜವಾಗಿ ಯಾರಾದರೂ ಈಗ ನಂಬೋದು ಕಷ್ಟ, ಆದರೆ ಇದು ಸತ್ಯ. ಮಧ್ಯಂತರ ಚುನಾವಣೆಯನ್ನ ಮಾಡಬೇಕು ಅನ್ನುವಂಥ ತೀರ್ಮಾನ ಈಗಾಗಲೇ ಆಗೋಗಿದೆ. ನೀವೇನು ಈಗ ರಾಜ್ಯ ರಾಜಕಾರಣದಲ್ಲಿ ನೋಡ್ತಾ ಇದ್ದೀರಲ್ಲ, ಪ್ರತಿನಿತ್ಯ ರಂಪ ರಾಮಾಯಣ, ದಿನಕ್ಕೊಂದು ಹಗರಣ, ಇವ್ರದ್ದು ಅವ್ರು ತೆಗೆಯೋದು, ಅವ್ರದ್ದು ಇವ್ರು ತೆಗೆಯೋದು, ಅದು ತಾರಕಕ್ಕೆ ಹೋಗಿದೆಯಲ್ಲ. ಈಗ ಸಿದ್ದರಾಮಯ್ಯನವ್ರ ವಿರುದ್ಧ ಮೂಡ ಅಕ್ರಮ ಹಗರಣ ಈಗಾಗಲೇ ಹೊರಗೆ ಬಂದು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೂ ಅನುಮತಿ ಕೊಟ್ಟು ಕೋರ್ಟಲ್ಲಿ ಈಗ ಏನಾಗುತ್ತೆ ಅನ್ನುವಂಥ ಪ್ರಶ್ನೆಯನ್ನ ಮೂಡಿಸಿದೆಯಲ್ಲ, ಇದೆಲ್ಲವೂ ಸುಮ್ಮನೆ ಆಗ್ತಾ ಇದೆ ಅನ್ಕೋಬಿಡಿ ನೀವು. ಇದ್ಯಾವುದು ಇದ್ದಕ್ಕಿದ್ದ ಹಾಗೆ ರಾತ್ರೋರಾತ್ರಿ ಹುಟ್ಟಿದ್ದು ಅಂತನೂ ಅನ್ಕೋಬೇಡಿ. ಇವೆಲ್ಲವೂ ಕೂಡ ತುಂಬಾ ಪ್ಲಾನ್ಡ್ ಆಗಿ ಆಗ್ತಾ ಇದೆ, ಸಾಕಷ್ಟು ತಯಾರಿ ನಡೆದಿದೆ. ಕನಿಷ್ಠ ಆರು ತಿಂಗಳಿಂದ ಒಂದು ವರ್ಷದ ತಯಾರಿಯ ನಂತರವೇ ಇದೆಲ್ಲವೂ ಕೂಡ ಆಗ್ತಾ ಇದೆ. ನೋಡಿ, ನಾನು ಸುಮ್ಮನೆ ಹೇಳಲ್ಲ, ಸಾಕ್ಷಿ ಸಮೇತ ಹೇಳ್ತೀನಿ ಅಂದೆ. ಎಸ್, ನಿಮ್ಮೆದುರೀಗ ಮೊದಲನೇ ಸಾಕ್ಷಿ ನಾನು ಮುಂದಿಡ್ತಾ ಇದ್ದೀನಿ. ನೋಡಿ, ಸಿದ್ದರಾಮಯ್ಯನವರ ವಿರುದ್ಧ ಈಗ ಮೂಡ ಅಕ್ರಮ ಹಗರಣ ಬಂತಲ್ಲ, ಇದೇನು ಏಕಾಏಕಿ ಬಂದಿದ್ದ, ಇದ್ದಕ್ಕಿದ್ದ ಹಾಗೆ ಬಂದಿದ್ದ? ನಿಮಗೆ ಗೊತ್ತಿರಲಿ, ಇವತ್ತು ನಿನ್ನೆದಲ್ಲ, ಒಂದು ತಿಂಗಳ ಹಿಂದೆ ಅಲ್ಲ, ಎರಡು ತಿಂಗಳ ಹಿಂದೆ ಅಲ್ಲ, ಕಳೆದ ವರ್ಷ, ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ ಮೂರನೇ ತಾರೀಕೆ ಸಿದ್ದರಾಮಯ್ಯನವರ ವಿರುದ್ಧ ಇದೇ ಮೂಡ ಅಕ್ರಮ ಹಗರಣದ ಬಗ್ಗೆ ರಾಜ್ಯಪಾಲರಿಗೆ ದೂರು ಹೋಗಿತ್ತು. ಈಗ ಯಾರೊಬ್ಬ ದೂರುದಾರ ಇದಾರಲ್ಲ ಪ್ರದೀಪ್, ಅವರೇ ದೂರು ಕೊಟ್ಟಿದ್ರು. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇದು ಸತ್ಯ. ಅಂದ್ರೆ ಸಿ ಡಿಸೆಂಬರ್ಲ್ಲೇ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ ಮೂರನೇ ತಾರೀಕೆ ದೂರು ಕೊಟ್ಟಿದ್ದಾರೆ ಅಂದ್ರೆ ಅದಕ್ಕೂ ಮೊದಲು ಎಷ್ಟು ಸಮಯದಿಂದ ಪ್ರಿಪರೇಷನ್ ನಡೆದಿರ್ಬೋದು ಇದ್ರ ಬಗ್ಗೆ ನೀವು ಯೋಚನೆ ಮಾಡಿ. ಏಕಾಏಕಿ ಈಗ ಡಿಸೆಂಬರ್ ಮೂರನೇ ತಾರೀಕು ರಾತ್ರೋರಾತ್ರಿ ಫೈಲ್ ರೆಡಿ ಮಾಡ್ಕೊಂಡೇನು ಹೋಗಲ್ಲ, ಅದಕ್ಕೂ ಮೊದಲೇ ತಯಾರಿ ನಡೆದಿರುತ್ತೆ. ಆ ತಯಾರಿ ಹ್ಯಾಗ್ ನಡೆಸಿದ್ರು, ಯಾರು ನಡೆಸಿದ್ರು, ಸೊ ಇವೆಲ್ಲವೂ ಕೂಡ ಸಹಜವಾದ ಪ್ರಶ್ನೆ ಅಲ್ವಾ? ಸಿ ಅಬ್ರಹಾಂ ಅವರು ಹೋಗಿ ದೂರು ಕೊಟ್ಟರು, ಅಷ್ಟೇ ರಾತ್ರೋರಾತ್ರಿ ಶೋಕಾಸ್ ನೋಟಿಸ್ ಕೊಟ್ಟರು, ಇವೆಲ್ಲವೂ ಕೂಡ ಈಗ ನಾವು ಕೇಳ್ತಾ ಇರೋದು. ಆದ್ರೆ ಹಿನ್ನೆಲೆಯಲ್ಲಿ ಏನ್ ನಡೆದಿತ್ತು ಅನ್ನೋದು ಯಾರು ಯೋಚನೆ ಮಾಡ್ತಾ ಇಲ್ಲ. ಅದಕ್ಕೆ ನಾ ಹೇಳಿದ್ದು ಇವೆಲ್ಲವೂ ಕೂಡ ವೆಲ್ ಸ್ಕ್ರಿಪ್ಟೆಡ್, ಬಹಳ ಪ್ಲಾನ್ ಮಾಡಿ ಈಗ ಈ ಹಂತಕ್ಕೆ ತಂದಿದ್ದಾರೆ. ಸಿ ಇಷ್ಟೆಲ್ಲ ಪ್ಲಾನ್ ಮಾಡಿ, ವರ್ಷಗಳಿಂದ ಪ್ಲಾನ್ ಮಾಡಿ ಈ ಹಂತಕ್ಕೆ ತಂದು ಸಿದ್ದರಾಮಯ್ಯನವ್ರನ್ನ ಇಕ್ಕಟ್ಟಿಗೆ ಸಿಲುಕಿಸಿರುವವರು ಇದರ ಎಂಡ್ ಹೇಗಾಗ್ಬೇಕು ಅಂತ ಪ್ಲಾನ್ ಮಾಡಿರಲ್ವಾ? ಇದನ್ನ ಯಾವ ರೀತಿ ಮುಕ್ತಾಯ ಮಾಡಬೇಕು? ಸರಿಯಪ್ಪ, ದೂರು ಕೊಡ್ತೀವಿ, ಕಡೆಗೆ ದೊಡ್ಡ ಇಶ್ಯೂ ಆಗುತ್ತೆ, ಕಡೆಗೆ ಸಿದ್ದರಾಮಯ್ಯವರು ಸಮರ್ಥನೆ ಮಾಡ್ಕೋತಾರೆ, ರಾಜ್ಯಪಾಲರ ಬಳಿ ಪ್ರಾಸಿಕ್ಯೂಷನ್ ಕೇಳ್ತಾರೆ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅನುಮತಿನೂ ಕೊಡ್ತಾರೆ, ಕೋರ್ಟಿಗೆ ಹೋಗುತ್ತೆ. ಇಷ್ಟೆಲ್ಲ ಪ್ಲಾನ್ ಮಾಡಿರೋರು ಸರಿ, ಇದು ಅಂತಿಮವಾಗಿ ಏನಾಗಬೇಕು, ಯಾವ ರೀತಿ ಎಂಡ್ ಆಗಬೇಕು ಅದನ್ನ ಪ್ಲಾನ್ ಮಾಡಿರಲ್ವಾ? ಖಂಡಿತ ಮಾಡಿದ್ದಾರೆ. ಆ ಪ್ಲಾನ್ ಪ್ರಕಾರ ಬರೀ ಸಿದ್ದರಾಮಯ್ಯನವ್ರು ನಿಲ್ಲಿಸೋದಷ್ಟೇ ಅಲ್ಲ, ಈ ಸರ್ಕಾರವನ್ನೇ ತೆಗೆದು ಮಧ್ಯಂತರ ಚುನಾವಣೆಗೆ ಹೋಗೋದು ಅಂತ ಪ್ಲಾನ್ ಆಗಿದೆ. ಯಾಕೆ ಮಧ್ಯಂತರ ಚುನಾವಣೆ? ನೋಡಿ, ಇವತ್ತಿನ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ಗೆ ನೂರ ಮೂವತ್ತಾರು ಶಾಸಕರ ಬೆಂಬಲ ಇರುವಾಗ ಹೇಗೋ ಸರ್ಕಾರ ಬೀಳಿಸ್ಬಿಡ್ಬೋದು, ಆದ್ರೆ ಮತ್ತೆ ಸರ್ಕಾರ ಮಾಡೋದು ಅಷ್ಟು ಸುಲಭ ಅಲ್ಲ. ಈ ಸರ್ಕಾರ ಬೀಳಿಸ್ಬೋದು, ಆದ್ರೆ ಮತ್ತೆ ಸರ್ಕಾರವನ್ನ ಮಾಡಿದರೂ ಕೂಡ ಅದನ್ನ ನಡ್ಸ್ಕೊಂಡು ಹೋಗೋದು ಕೂಡ ಸುಲಭ ಅಲ್ಲ. ಆ ಸರ್ಕಾರ ಕೂಡ ಉಳಿಯುತ್ತೆ ಅನ್ನೋ ಯಾವ ಗ್ಯಾರಂಟಿಯೂ ಇಲ್ಲ. ಇದು ವಾಸ್ತವ. ಅದೇ ಕಾರಣಕ್ಕಾಗಿ ಯಾರು ಪ್ಲಾನ್ ಮಾಡಿದಾರಲ್ಲ ಅವರು ಇದರ ಅಂತ್ಯವನ್ನ, ಕ್ಲೈಮ್ಯಾಕ್ಸ್ನ ಯಾವ ರೀತಿ ಇಟ್ಟಿದ್ದಾರೆ ಅಂದ್ರೆ ಎಲೆಕ್ಷನ್, ಮಧ್ಯಂತರ ಚುನಾವಣೆ, ಚುನಾವಣೆಗೆ ಹೋಗಿ ಗೆದ್ದು ಅದಾದ ನಂತರ ಮತ್ತೆ ಅಧಿಕಾರಕ್ಕೆ ಬರ್ಬೇಕು ಅಂತ ಪ್ಲಾನ್ ಮಾಡಿದ್ದಾರೆ ಅವರು. ತಾನು ಸಿ ಎಂ ಆಗ್ಬೇಕು ಅಂತ ಪ್ಲಾನ್ ಮಾಡಿದ್ದಾರೆ. ಸೊ ಆ ದೃಷ್ಟಿಯಿಂದ ಇದನ್ನ ನೋಡ್ಬೇಕಾಗುತ್ತೆ. ಈಗ ಸಿದ್ದರಾಮಯ್ಯ ವಿರುದ್ಧ ಈ ಪ್ರಕರಣ ಇದೆಯಲ್ಲ, ಇದೊಂದೇ ಅಲ್ಲ, ಈಗ ಎಸ್ ಟಿ ನಿಗಮದ ಹಗರಣ ಕೂಡ ನಮ್ಮ ಕಣ್ಣೆದುರುಗಡೆ ಇದೆ. ಸೊ ಈ ಎಲ್ಲ ಹಗರಣಗಳಲ್ಲಿ ಸಿಲುಕಿಸಿದ ನಂತರ ಸಿದ್ದರಾಮಯ್ಯನವರು ಆ ಅಕ್ರಮದ ಆಪಾದನೆಯನ್ನ ಹೊತ್ತು ಮತ್ತೆ ಜನರ ಮುಂದೆ ಹೋಗಿ ಮತ್ತೆ ಮುಖ್ಯಮಂತ್ರಿ ಆಗೋದು, ಸೊ ಅದು ಈ ಹಿಂದೆ ಇತ್ತಲ್ಲ ಅಷ್ಟರ ಮಟ್ಟಿಗೆ ಅಡ್ವಾಂಟೇಜಿಯಸ್ ಪೊಸಿಷನ್ ಅಂತೂ ಇರಲ್ಲ ಅವರು. ಅದು ನ್ಯಾಚುರಲ್, ಅದೆಲ್ಲವನ್ನೂ ಲೆಕ್ಕ ಹಾಕೊಂಡಿದ್ದಾರೆ. ಮತ್ತೆ ಒಂದು ವೇಳೆ ಈ ಸರ್ಕಾರ ಬೀಳಿಸಿ ಮತ್ತೊಂದು ಸರ್ಕಾರ ಬರ್ಬೇಕಂದ್ರೆ without election, by election ಎದುರತೆ ಮಾಡ್ಬೇಕಂದ್ರೆ ಟೂ ಥರ್ಡ್ ಬರಬೇಕು. ಎಲ್ಲಿ ತೊಂಬತ್ತು ಶಾಸಕರನ್ನ ಯಾರು ಹಿಡ್ಕೊ ಬರ್ತಾರೆ? ಬೇಡಪ್ಪ, ಎಲೆಕ್ಷನ್ ಇಲ್ದಂಗೆ ಅಂದ್ರೆ ಒನ್ ಥರ್ಡ್ ಶಾಸಕರು ಹೊರಗೆ ಬಂದು ಆ ಮೂಲಕ ಅವರೊಂದು ಪ್ರತ್ಯೇಕ ಗುಂಪನ್ನು ರಚಿಸಿಕೊಂಡು ಅವರಿಗೆ ಬಿಜೆಪಿ ಜೆ ಡಿ ಎಸ್ ಬೆಂಬಲ ಕೊಟ್ಟು ಹೊಸ ಸರ್ಕಾರ ಮಾಡೋದು. ಹಾಗಂದ್ಕೊಂಡ್ರು ಕೂಡ ಆ ಶಾಸಕರೆಲ್ಲ ಒಟ್ಟಾಗಿ ಎಷ್ಟು ದಿನ ಇರ್ತಾರೆ ಅಂತ ಏನ್ ಗ್ಯಾರಂಟಿ? ಅದೇ ಕಾರಣಕ್ಕಾಗಿ ಬೇಡ, ಆ ಸಹವಾಸವೇ ಬೇಡ, ಎಲೆಕ್ಷನ್ಗೆ ಹೋಗ್ಬಿಡೋಣ ಅನ್ನೋ ಲೆಕ್ಕಾಚಾರಕ್ಕೆ ಬಂದಿದ್ದಾರೆ. ಬಹುಶಃ ಆ ದೃಷ್ಟಿಯಿಂದ ನೋಡೋದಾದ್ರೆ ಡೆಫಿನೆಟ್ಲಿ ಈ ಸರ್ಕಾರವನ್ನ ಅವರೇನೋ ಅಧಿಕಾರ ಮಾಡಬೇಕು, ತಾವು ಮುಖ್ಯಮಂತ್ರಿ ಆಗ್ಬೇಕು ಅಂತ ಪ್ಲಾನ್ ಹಾಕೊಂಡಿದ್ದಿದ್ರೆ ಅವಾಗ ಎಲ್ಲಿ ಸರ್ಕಾರ ಬೀಳಿಸ್ತಾರೆ, ಯಾವ ಶಾಸಕರು ಬರ್ತಾರೆ, ಮತ್ತೆ ಅಲ್ಲಿ ಎಲೆಕ್ಷನ್ ನೋಡಿ. ಮತ್ತೊಂದು ಹೇಳ್ತೀನಿ ನಾನು ನಿಮ್ಗೆ, ಈ ವಾಸ್ತವ ನಾವು ಮಾತಾಡಬೇಕು. ಯಾವ ಶಾಸಕರಿಗೂ ಕೂಡ ಎಲೆಕ್ಷನ್ ಬೇಕಾಗಿಲ್ಲ.
ಯಾವ ಶಾಸಕರಿಗೂ ಚುನಾವಣೆ ಬೇಕಾಗಿಲ್ಲ. ಸಿ ಕಳೆದ ಬಾರಿ ನಾವೇನು ನೋಡಿದ್ವಿ, ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ನಡುವೆ ಕುಮಾರಸ್ವಾಮಿ ಅವರು ಸಿ ಎಂ ಆಗಿದ್ದಾಗ ಒಂದು ಹದಿನೆಂಟು ಶಾಸಕರನ್ನ ಎತ್ತಾಕೊಂಬಂದು ಏನು ಮತ್ತೆ ಬೈ ಎಲೆಕ್ಷನ್ ಎದುರಿಸಿ ಮಾಡಿದ್ರಲ್ಲ, ಹಂಗೆ ಚುನಾವಣೆ ಎದುರಿಸೋದು ಈ ಪರಿಸ್ಥಿತಿಯಲ್ಲಿ ಯಾರಿಗೂ ಬೇಕಾಗಿಲ್ಲ, ಯಾರ ಕೈಯಲ್ಲಿ ಅದು ಸಾಧ್ಯವೂ ಇಲ್ಲ. ಯಾಕೆ ಅಂದ್ರೆ ಅನುದಾನನೇ ಕೊಟ್ಟಿಲ್ಲ, ಬರೀ ಫ್ರೀ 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 ಅನ್ಕೊಂಡು ಯಾವ ಶಾಸಕರು ಅಭಿವೃದ್ಧಿ ಕೆಲಸ ಮಾಡೋಕ್ಕಾಗಿಲ್ಲ, ಆ ಪರಿಸ್ಥಿತಿಯಲ್ಲಿದ್ದಾರೆ. ಹೀಗಿರುವಾಗ ಯಾರಿಗೆ ಎಲೆಕ್ಷನ್ ಬೇಕಾಗಿದೆ? ಸೊ ಯಾರಿಗೂ ಚುನಾವಣೆ ಬೇಕಾಗಿಲ್ಲ. ಆದರೆ ಒಂದು ವೇಳೆ ತಮಗೆ ಲಾಭ ಆಗುತ್ತೆ ಅನ್ನೋದಾದ್ರೆ, ತಾವು ಮಂತ್ರಿ ಆಗ್ತೀವಿ ಅನ್ನೋದಾದ್ರೆ, ಹಾಗೂ ಇಡೀ ರಾಜ್ಯಕ್ಕೆ ಒಂದು ಜನರಲ್ ಎಲೆಕ್ಷನ್ ಆಗುತ್ತೆ ಅನ್ನೋದಾದ್ರೆ, ಆ ಜವಾಬ್ದಾರಿಯನ್ನ ಯಾರು ಹೊತ್ಕೋತಾರೆ ಅನ್ನೋದಾದ್ರೆ ಆಗ ಯೋಚನೆ ಮಾಡ್ತಾರೆ. ಸೊ ಈಗ ಬೈ ಎಲೆಕ್ಷನ್ಗೆ ಹೋಗೋದ್ಕಿಂತ ಜನರಲ್ ಎಲೆಕ್ಷನ್ ಅಲ್ಲಿ ಗೆದ್ದು ಬಂದು ನಾವು ಮಂತ್ರಿ ಆಗ್ಬೋದು, ಆ ಖಾತ್ರಿಯನ್ನ ಯಾರೊಬ್ರು ಕೊಡ್ತಾ ಇದ್ದಾರೆ, ಹಾಗಾಗುತ್ತೆ ಅಂದ್ರೆ ಯಾರಾದ್ರೂ ಯೋಚನೆ ಮಾಡ್ಬೋದು. ಮತ್ತೆ ಈಗ ಸಿದ್ದರಾಮಯ್ಯನವ್ರ ಜೊತೆ ಇರೋರು ಕೂಡ ಕೈ ಜೋಡಿಸಿದ್ದಾರೆ ಕೆಲವರು, ಇಲ್ಲದೆ ಹೋದ್ರೆ ಇದು ಸಾಧ್ಯ ಇಲ್ಲ, ಈ ರೀತಿ ಎಲ್ಲ ಕಲ್ಪನೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಆ ದೃಷ್ಟಿಯಿಂದ ಡೆಫಿನೆಟ್ಲಿ ರಾಜ್ಯ ರಾಜಕಾರಣ ಹೋಗ್ತಾ ಇರುವಂತ ದಿಕ್ಕನ್ನ ನೋಡಿದ್ರೆ ಸಿದ್ದರಾಮಯ್ಯನವರ ಸುತ್ತ ಯಾರೆಲ್ಲ ಇದ್ದಾರೆ ಅವರು, ಹಾಗೂ ಸಿದ್ದರಾಮಯ್ಯನವರ ಎದುರು ನಿಂತು ಯಾರು ಹೋರಾಟ ಮಾಡ್ತಿದ್ದಾರೆ ಅವರು, ಅವರೆಲ್ಲರೂ ಕೂಡ ರೂಪಿಸಿರುವಂತ ತಂತ್ರಗಾರಿಕೆಯನ್ನು ನೋಡಿದ್ರೆ ರಾಜ್ಯ ಈ ಬಾರಿ ಮಧ್ಯಂತರ ಚುನಾವಣೆಯನ್ನ ನೋಡುವಂತ ಸಾಧ್ಯತೆ ನಿಚ್ಚಳವಾಗಿದೆ. ನಿಮ್ಮ ಪ್ರಕಾರ ಮಧ್ಯಂತರ ಚುನಾವಣೆ ಆಗುತ್ತಾ? ಆದ್ರೆ ಯಾವಾಗ ಆಗ್ಬೋದು ಅಂತ ನೀವು ಲೆಕ್ಕ ಹಾಕ್ತೀರಿ. ನನ್ನ ಪ್ರಕಾರ ಮುಂದಿನ ಒಂದು ಒಂದೂವರೆ ವರ್ಷದಲ್ಲಿ ಯಾವಾಗ ಬೇಕಾದ್ರೂ ಆಗ್ಬೋದು ಅಂತ. ನಿಮ್ಮ ಪ್ರಕಾರ ಯಾವಾಗ ಆಗ್ಬೋದು? ಹಾಗೂ ಈ ಸರ್ಕಾರವನ್ನ ಬೀಳಿಸ್ಲಿಕ್ಕೆ ಸಾಧ್ಯವಾ? ಇಲ್ಲಪ್ಪ, ಈ ಸರ್ಕಾರ ಐದು ವರ್ಷ ಪೂರ್ಣ ಮಾಡುತ್ತೆ ಅಂತ ನೀವು ಅಭಿಪ್ರಾಯ ಪಡ್ತೀರಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.